ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಇವತ್ತು ಯೂಟ್ಯೂಬ್ ಕಡೆಯಿಂದ ಮೂರು ಹೊಸ ಅಪ್ಡೇಟ್ಸ್ಗಳು ಬಂದಿದೆ, ಆಯಿತಾ? ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಒಂದು ಲೈಕ್ ಹಂಗೆ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರು ಅಪ್ಡೇಟ್ಸ್ಗಳನ್ನ ಇವಾಗ ನಾನು ಇಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಫಸ್ಟ್ ಅಪ್ಡೇಟ್ ಏನು ಬಂದಿದೆ ಅಂತ ನೋಡೋಣ. ಸೊ ಫಸ್ಟ್ ಅಪ್ಡೇಟ್ ಬಂದು improvements to YouTube app. So ನಿಮ್ಮ ಹತ್ರ ಯೂಟ್ಯೂಬ್ ಆ್ಯಪ್ ಇದ್ದೇ ಇರುತ್ತೆ, ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ನೋಡ್ತಾ ಇರ್ತೀರಾ. ಇವಾಗ ನನ್ನ ವೀಡಿಯೋನ ನೀವು ಯೂಟ್ಯೂಬ್ ಆ್ಯಪಲ್ಲೇ ನೋಡ್ತಾ ಇರ್ತೀರಾ. ಆ ಒಂದು ಯೂಟ್ಯೂಬ್ ಆ್ಯಪಲ್ಲಿ ಕೆಲವೊಂದಷ್ಟು ಇಂಪ್ರೂವ್ಮೆಂಟ್ಸ್ಗಳನ್ನ ಮಾಡಿದ್ದಾರೆ. ಈಗ ನೀವು ಯಾವುದೇ ಒಂದು ಯೂಟ್ಯೂಬ್ ಆ್ಯಪಲ್ಲಿ ನೀವು ವೀಡಿಯೋನ ನೀವು ಅಪ್ಲೋಡ್ ಮಾಡಬೇಕಾದ್ರೆ ಅಲ್ಲಿ ನಿಮಗೆ ಅಪ್ಲೋಡ್ ಆಗ್ತಾ ಇರುವಂಥ ಒಂದು ಆ್ಯರೋ ತೋರಿಸುತ್ತೆ, ಆಯಿತಾ? ಈ ಥರ ಮೇಲ್ಗಡೆ ಹಿಂಗೆ ಅಪ್ಲೋಡ್ ಆಗ್ತಾ ಇರೋದು ಒಂದು ಆ್ಯರೋ ತೋರಿಸುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಎಷ್ಟು ಪರ್ಸೆಂಟ್ ಅಪ್ಲೋಡ್ ಆಗ್ತಾ ಇದೆ ಅನ್ನೋದು ಕೂಡ ನಿಮ್ಗೆ ಇವಾಗ ತೋರಿಸುತ್ತೆ. ಇದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ. ಮುಂಚೆ ಇದೆಲ್ಲ ತೋರಿಸ್ತಿರಲಿಲ್ಲ, ಬಟ್ ಇವಾಗ ಅದನ್ನು ಬರೋ ಥರ ಮಾಡಿದ್ದಾರೆ. ಇದು ಈಗ ಫಸ್ಟ್ ಅಪ್ಡೇಟು ಯೂಟ್ಯೂಬ್ ಕಡೆಯಿಂದ ಇವತ್ತು ಸದ್ಯಕ್ಕೆ ಬಂದಿರುವಂಥದ್ದು, ಆಯಿತಾ? ಸೊ ಇದು ತುಂಬ ಜನರ ಚಾನಲ್ಸ್ಗಳು ಇವಾಗ ಆಲ್ರೆಡಿ ಸಿಕ್ಕಿದ್ರು ಕೂಡ ಸಿಕ್ಕಿರ್ಬೋದು, ಇನ್ ಕೇಸ್ ಸಿಕ್ಕಿಲ್ಲ ಕೂಡ ಇರ್ಬೋದು. ಇನ್ ಕೇಸ್ ಸಿಕ್ಕಿಲ್ಲ ಅಂತಂದರೆ ಒಂದು ವೀಕ್ ಒಳಗಡೆ ನಿಮಗೆ ಸಿಗುತ್ತೆ, ವೆಯ್ಟ್ ಮಾಡಿ. ಓಕೆ, ಸೊ ಫಸ್ಟ್ ಅಪ್ಡೇಟ್ ಇದೆ ಗೈಸ್. ಸೊ ಸೆಕೆಂಡ್ ಅಪ್ಡೇಟ್ ಬನ್ನಿ ನೋಡೋಣ. ಸೆಕೆಂಡ್ ಅಪ್ಡೇಟ್ ಬಂದು ಸ್ಟುಡಿಯೋ ಡೆಸ್ಕ್ಟಾಪ್ ಅಪ್ಡೇಟ್ ಬಂದಿದೆ. ಸೊ ನೀವು ಸಿಸ್ಟಮಲ್ಲಿ ನೀವು ನಿಮ್ಮ ಒಂದು ಚಾನಲ್ನ ನೀವು ಡೆಸ್ಕ್ಟಾಪ್ ಸೈಟಲ್ಲಿ ನೀವು ಓಪನ್ ಮಾಡ್ತು ಅಂತಂದರೆ ಅಲ್ಲಿ ನಿಮಗೆ ಪ್ಲೇ ಲಿಸ್ಟನ್ನು ನೀವು ಓಪನ್ ಮಾಡ್ಬೋದು. ಅಂದರೆ ನೀವು ಇದು ವೀಡಿಯೋಸ್ಗಳನ್ನೆಲ್ಲ ನೀವು ಆರ್ಡರ್ ವೈಸಾಗಿ ನೀವು ನೋಡ್ಬೋದು. ಅಲ್ಲಿ ನಿಮಗೆ ಒಂದು ಇನ್ಸ್ಪಿರೇಷನ್ ಟ್ಯಾಬ್ ಅಂತ ಇರುತ್ತೆ. ಆ ಇನ್ಸ್ಪಿರೇಷನ್ ಟ್ಯಾಬಲ್ಲಿ ನೀವು ಯಾವುದಾದ್ರೂ ವೀಡಿಯೋನ ಸರ್ಚ್ ಮಾಡಬೇಕು ಅಂತಂದರೆ ಅದರ ಟೈಟಲ್ ಯೂಸ್ ಮಾಡಬೇಕಿತ್ತು, ಆಯಿತಾ? ಈಗ ನಾನು how to create YouTube channel ಅಂತ ವೀಡಿಯೋ ಮಾಡಿರ್ತೀನಿ. ಆ ವಿಡಿಯೋ ನಾನು ಓಪನ್ ಮಾಡಬೇಕು ಅಂದರೆ ಸೊ ಅಲ್ಲಿ how to create YouTube channel ಅಂತ ನಾನು ಟೈಪ್ ಮಾಡಿದ್ರೆ, ಟೈಟಲ್ ಟೈಪ್ ಮಾಡಿದ್ರೆ ಅದು ಬರ್ತಿತ್ತು. ಬಟ್ ಇವಾಗ ಆ ಥರ ಅಲ್ಲ. ಇವಾಗ ನೀವು ಡಿಸ್ಕ್ರಿಪ್ಷನ್ ಆದರೂ ಹಾಕ್ಬೋದು, ಟೈಟಲ್ ಆದರೂ ಹಾಕ್ಬೋದು, ವಿಸಿಬಿಲಿಟಿನಾದರೂ ಸೆಲೆಕ್ಟ್ ಮಾಡ್ಬೋದಂತೆ, ಆಯಿತಾ? ಈ ಅಪ್ಡೇಟು ಸೆಕೆಂಡ್ ಅಪ್ಡೇಟಲ್ಲಿ ಬಂದಿದೆ. ಸೊ ಇದರಿಂದ ನಮ್ಗೆ ಇನ್ನೂ ಈಸಿ ಆಗುತ್ತೆ. ಮುಂಚೆ ಟೈಟಲ್ಲೇ ನೆನ್ಪಿಟ್ಕೋಬೇಕಿತ್ತು, ಇವಾಗ ಡಿಸ್ಕ್ರಿಪ್ಷನಲ್ಲಿ ಯಾವುದೋ ಒಂದು ವರ್ಡ್ ಹಾಕಿದ್ರೆ ನಿಮ್ಗೆ ಆ ವಿಡಿಯೋ ಓಪನ್ ಆಗುತ್ತೆ, ಅರ್ಥ ಆಯ್ತಾ? ಸೊ ಸೆಕೆಂಡ್ ಅಪ್ಡೇಟ್ ಇದು ಬಂದಿದೆ. ಸೊ ಇನ್ನು ಮೂರನೇ ಅಪ್ಡೇಟ್ ಬರೋಣ, ಬನ್ನಿ ನೋಡೋಣ. ಮೂರನೇ ಅಪ್ಡೇಟ್ ಬಂದು ಕ್ಯಾಪ್ಷನ್ ಸ್ಟೈಲಿಶ್ ಫಾರ್ ಶಾರ್ಟ್ಸ್ ಅಂತ ಬಂದಿದೆ. ಅಂತಂದರೆ ಸೊ ಇವಾಗ ನೀವು ಯೂಟ್ಯೂಬಲ್ಲಿ ಶಾರ್ಟ್ಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀರಾ, ಶಾರ್ಟ್ಸಲ್ಲಿ ನೀವು ಕ್ಯಾಪ್ಷನ್ಸ್ಗಳನ್ನ ಹಾಕ್ಬೋದು, ವಿಡಿಯೋ ಮೇಲ್ಗಡೆ ಟೆಕ್ಸ್ಟ್ಗಳನ್ನ ಹಾಕ್ಬೋದು. ಅದು ನಿಮಗೆ ಮೊದಲು ಸ್ಟೈಲಿಶ್ ಆಗಿ ಏನು ವರ್ಡ್ಸ್ಗಳು ಇರಲಿಲ್ಲ ಆ ಕ್ಯಾಪ್ಷನ್ಸ್ಗಳು, ಇವಾಗ ಸ್ಟೈಲಿಶನ್ನು ಆ್ಯಡ್ ಮಾಡಿದಾರಂತೆ. ಸೊ ಇದು ಆದಷ್ಟು ಬೇಗ ಎಲ್ರಿಗೂ ಕೂಡ ರೋಲ್ ಔಟ್ ಮಾಡ್ತಾರೆ. ಇದು ಸಿಕ್ಕಿದ ಮೇಲೆ ನೀವು ಶಾರ್ಟ್ಸಲ್ಲಿ ಇನ್ನು ಮುಂದೆ ಕ್ಯಾಪ್ಷನ್ಸ್ನ ನೀವು ಸ್ಟೈಲಿಶಾಗಿ ಹಾಕ್ಬೋದು. ಈ ಮೂರು ಹೊಸ ಅಪ್ಡೇಟ್ಸ್ಗಳು ಇವತ್ತು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥದ್ದು. ಇನ್ನೊಂದು ಮಿಡ್ ರೋಲ್ ಆ್ಯಡ್ಸ್ ಮೇಲೆ ಅದೇ ನಾನು ತುಂಬ ಅಪ್ಡೇಟ್ಸಲ್ಲಿ ಹೇಳಿದ್ದೀನಿ, ಹಳೆ ವೀಡಿಯೋದಲ್ಲಿ ನೀವು ನೋಡಿರ್ತೀರ, ಅದಕ್ಕೋಸ್ಕರ ನೀವು ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡಿದ್ದೀನಿ. ಮೇಯಿಂದ ಶುರು ಆಗ್ತದೆ guys mid roll ads rules and regulations. So ಅದೆಲ್ಲ ನೀವು ನನ್ನ ಹಳೆ ಅಪ್ಡೇಟಲ್ಲಿ ನೀವು ನೋಡಿರ್ತೀರ, ಅದನ್ನೇ ಮತ್ತೆ ರಿಪೀಟ್ ಮಾಡಿದ್ದಾರೆ ಅಷ್ಟೇ, ಅದನ್ನೇನು ಹೇಳೋಕ್ಕೋಗಿಲ್ಲ. ಟೋಟಲ್ 4 ಅಪ್ಡೇಟ್ಸ್ ಬಂದಿದೆ, ಒಂದು ಮಿಡ್ ರೋಲ್ ಆ್ಯಡ್ಸ್ ಅಪ್ಡೇಟ್ ಬಂದಿದೆ. ಅದು ಹಳೆ ವಿಡಿಯೋ ನೋಡಿದರೆ ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಮತ್ತೆ ರಿಪೀಟ್ ಯಾಕೆ ಅಂತ ಅಂದ್ಬಿಟ್ಟು ರಿಪೀಟ್ ಮಾಡಿಲ್ಲ ಅಷ್ಟೇ. ಸೊ ಈ ಮೂರು ಅಪ್ಡೇಟಲ್ಲಿ ಯಾವ ಅಪ್ಡೇಟ್ ನಿಮ್ಗೆ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿ ತನಕ ಲವ್ you all.